ಈಗ ನಾವು ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಉಡುಪಿಯ ಒಂದು ಕಡೆ ಫಿಶ್ ನೆಟ್ಸ್ ತಯಾರಾಗ್ತಾ ಇರುತ್ತೆ. ಈ ಫಿಶ್ ನೆಟ್ ತಯಾರಾಗುವಂಥ ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ಒಂದಿಷ್ಟು ಜನ ಮಹಿಳೆಯರು ಕೆಲಸ ಮಾಡ್ತಾರೆ. ಉಡುಪಿ ಕಡೆ ಸುತ್ತಮುತ್ತಲು ಎಲ್ಲರೂ ಸ್ವಾವಲಂಬಿಗಳು, ಸ್ವಾಭಿಮಾನಿಗಳು, ದುಡ್ಕೊಂಡು ಬದುಕೋರು, ಬದುಕು ಬದುಕನ್ನು ಸಾಗಿಸೋರು ತುಂಬ ಜನ. ಅಂಥ ಒಂದು ಮಹಿಳೆಯರ ಗುಂಪು ಇಲ್ಲಿದೆ. ಇವ್ರನ್ನೆಲ್ಲ ಕೆಲಸ ಮಾಡ್ತಾ ಇರೋ ಕಡೆನೇ ಈ ಚುನಾವಣೆ ಬಗ್ಗೆ, ಲೋಕಸಭಾ ಚುನಾವಣೆ ಬಗ್ಗೆ ಇವರ ಅಭಿಪ್ರಾಯಗಳನ್ನು ಕೇಳ್ಕೊಂಡು ಮಾತಾಡಿಸ್ಕೊಂಡು ಅವ್ರ ಜೊತೆ ಒಂದಿಷ್ಟು ಅನಿಸಿಕೆಗಳನ್ನು ಹಂಚ್ಕೊಳ್ಳೋಣ ಬನ್ನಿ. ಬನ್ನಿ, ಫಿಶ್ ನೆಟ್ಸಲ್ಲಿ ಕೆಲಸ ಮಾಡೋರು ಕೆಲಸ ಮಾಡ್ತಾ ಇದ್ದಾರೆ, ಅವರನ್ನು ಮಾತಾಡ್ಸೋಣ. ಎಲೆಕ್ಷನ್ ಬಗ್ಗೆ ಒಂದೆರಡು ವಿಷಯ ಕೇಳೋಣ. ಹಾಂ ಮೇಡಮ್ ನಮಸ್ತೆ. ಹಾಂ, ನಿಮ್ಮ ಹೆಸರು?
ರಾಜೇಶ್ವರಿ.
ರಾಜೇಶ್ವರಿ. ಎಷ್ಟು ಸಮಯದಿಂದ ಕೆಲಸ ಮಾಡ್ತಾ ಇದ್ದೀರಿ ಇಲ್ಲಿ?
ಮೂರು ವರ್ಷ.
ಮೂರು ವರ್ಷದಿಂದ. ಓಕೆ. ಮತ್ತು ಈಗ ಎಲೆಕ್ಷನ್ ಬಂತು, ಲೋಕಸಭಾ ಎಲೆಕ್ಷನ್ನು, ಹೌದಾ?
ಹೌದು. ಹಾಂ.
ಈ ಎಲೆಕ್ಷನಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕಾ, ಬಿ ಜೆ ಪಿ ಗೆಲ್ಲಬೇಕಾ ಅಂತ ನಿಮ್ಮ ಅಭಿಪ್ರಾಯ ಹೇಳಿ.
ಇದಕ್ಕೇನು ಉತ್ತರ ಹೇಳೋಣ? ಯಾರು ಕೆಲ ಒಳ್ಳೆ ಕೆಲಸ ಮಾಡ್ತಾರೋ ಅವ್ರಿಗೆ ಗೆಲ್ಲಬೇಕು ಅನ್ನೋದು ಆಸೆ.
ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವರು.
ಹ್ಞೂ.
ಆದರೆ ನಿಮ್ಮ ಅಭಿಪ್ರಾಯ ಯಾರು ಬರಬೇಕು ಅಂತ?
ಮೋದಿಜಿಯವರು ಅಂದ್ರೇ ಗ್ರೇಟ್ ಅನ್ಸುತ್ತೆ.
ಮೋದಿಜಿಯವರು. ಓಕೆ, ಮೋದಿಜಿಯವರು ಬರಬೇಕಂತ ಹೇಳಿದ್ರಿ, ಯಾಕೆ ಬರಬೇಕು ಅವರು?
ಓಕೆ. ಅವರಂದರೆ ಕೆಲಸ ಒಳ್ಳೆ ಮಾಡ್ತಾರೆ.
ಹಾಂ, ಕೆಲಸ ಒಳ್ಳೆ ಮಾಡ್ತಾರೆ.
ಹೌದು.
ಓಕೆ, ಈಗ ಕಾಂಗ್ರೆಸ್ಸಿಂದ ಒಂದಿಷ್ಟು ಫ್ರೀಗಳನ್ನು ಕೊಟ್ಟಿದ್ದಾರೆ, ಗೊತ್ತಲ್ಲ ನಿಮಗೆ? ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಬಂದಿದೆಯಾ ನಿಮಗೆ?
ಇಲ್ಲ, ನಮಗೆ ಬರಲ್ಲ.
ನಿಮಗೆ ಬರಲಿಲ್ಲ?
ಅಂದರೆ ಜಾಯಿಂಟ್ ಫ್ಯಾಮಿಲಿ ನಾವು.
ಹೌದಾ?
ಹ್ಞೂ.
ಎರಡು ಸಾವಿರ ರೂಪಾಯಿ ನಿಮಗೆ ಬರಲಿಲ್ಲ. ಫ್ರೀ ಬಸ್ ಇತ್ತು, ಆಮೇಲೆ ಫ್ರೀ ಕರೆಂಟ್ ಇದೆ.
ಓಕೆ.
ಫ್ರೀ ಕರೆಂಟ್ ಬಂದಿದೆಯಾ?
ಹಾಂ, ಬಂದಿದೆ.
ಬಂದಿದೆ. ಫ್ರೀ ಬಸ್ಸು ನಮಗೆ ಇಲ್ಲ, ಯಾಕಂದರೆ ಇಲ್ಲಿ ಸ ಯಾವುದು K S R T C bus ಇಲ್ಲ.
ಹಾಂ.
ಸರಿ, ಜಯಪ್ರಕಾಶ್ ಹೆಗಡೆ ಅವರು ಕಾಂಗ್ರೆಸ್ಸಿಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಕೋಟ ಶ್ರೀನಿವಾಸ ಪೂಜಾರಿ ಅವರು ಬಿ ಜೆ ಪಿಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಯಾರು ಬಂದರೆ ನಿಮಗೆ ಇಷ್ಟ?
ಸರ್, ನನಗೆ ಅದರ ಬಗ್ಗೆ ಜಾಸ್ತಿ ನಾಲೆಜ್ ಇಲ್ಲ ಸರ್. ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ.
ಏನಂದ್ರು ಯಾರು ನಾಲೆಜ್ ನಿಮ್ಮ ಒಂದು ಬೆಂಬಲ ಮೋದಿಯವರ ಪಕ್ಷಕ್ಕೆ. ಆಯಿತು, ಓಕೆ, ತುಂಬ thanks ಅಕ್ಕ. ಸರಿ ಅಮ್ಮ, ಈಗ ಎಲೆಕ್ಷನ್ ಬರ್ತಾ ಇದೆ, ಲೋಕಸಭಾ ಎಲೆಕ್ಷನ್ನು. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಒಂದೆರಡು ಸ್ಪರ್ಧೆಗಳು, ಜಯಪ್ರಕಾಶ್ ಹೆಗಡೆ ಅವರು, ಕೋಟ ಶ್ರೀನಿವಾಸ ಪೂಜಾರಿ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕಾ, ಬಿ ಜೆ ಪಿ ಗೆಲ್ಲಬೇಕಾ ಅಂತ ನಿಮ್ಮ ಅನಿಸಿಕೆ?
ನಮಗೆ ಬಿ ಜೆ ಪಿನೇ ಗೆಲ್ಲಬೇಕು.
ಬಿ ಜೆ ಪಿನೇ ಗೆಲ್ಲಬೇಕು. ಇವರು ಬಿ ಜೆ ಪಿ, ನೀವು ಬಿ ಜೆ ಪಿ ಗೆಲ್ಲಬೇಕು ಅಂತೀರಿ. ಓಕೆ, ಯಾಕೆ ಬಿ ಜೆ ಪಿ ಗೆಲ್ಲಬೇಕು?
ಅಂದರೆ ಈಗ ನಮ್ಮ ದೇಶನ ಜಾಸ್ತಿ ಗುರುತಿಸ್ಲಿಕ್ಕೆ ಕಾರಣ ಆದವ್ರು ಮೋದಿ.
ಹಾಂ ಹಾಂ, ಓಕೆ.
ಹಾಗೆ ಜಗತ್ತಲ್ಲಿ ನಮ್ಮ ದೇಶ ಬೆಳಕಿಗೆ ಬಂದದ್ದು ಮೋದಿಯಿಂದ, ಅದಕ್ಕೆ ನಮಗೆ ಮೋದಿ ಬೇಕು.
ಹ್ಞೂ, ನೀವು ಹಾಗಾದರೆ ಪಕ್ಷ ಕಂಡು ಮೋದಿ ಅಂತೀರಾ, ಅದು ಅಭ್ಯರ್ಥಿನ ಕಂಡ ಅಥವಾ ಕೆಲಸ ಅಭ್ಯರ್ಥಿ?
ಇಲ್ಲ ಇಲ್ಲ, ಆ ಅಭ್ಯರ್ಥಿ ಕೆಲಸ, ಅವರ ಕೆಲಸ ಒಳ್ಳೆದುಂಟು, ಆಲೋಚನೆ ಒಳ್ಳೆದುಂಟು.
ಓಕೆ, ನಿಮಗೆ ನಿಮಗೆ ಕಾಂಗ್ರೆಸ್ ಎರಡು ಸಾವಿರ ಬಂತಾ?
ಹಾ, ಬರ್ತದೆ.
ಬರ್ತಾ ಇದೆ. ಫ್ರೀ ಕರೆಂಟ್ ಬಂತು ಬಂತು ಫ್ರೀ ಕರೆಂಟ್.
ಅದು ಹ ಹಾ ಬಂತು ಆದ್ರು.
ಅಲ್ಲಿ ಫ್ರೀ ಎಲ್ಲ ತಗೊಂಡು ನೀವು ಮೋದಿಗೆ ಓಟ್ ಹಾಕೋದಂತೀರಿ?
ಅಂದ್ರೆ ಅದು ಸ್ವಲ್ಪ ಸಮಯ ವೋಟಿಗಾಗಿ ಹಾಗೆಲ್ಲ ಮಾಡ್ತಾರಲ್ಲ, ಹಾಗೆ.
ಓ, ಅದು ವೋಟಿಗಾಗಿ ಮಾಡ್ತಾರೆ ಸ್ವಲ್ಪ ಸಮಯ ಅಂತ. ಹಾಗಾದರೆ ನಿಮ್ಮದು ಮೋದಿಗೆ ಕೆಲಸ ಮೋದಿ.
ನಮಗೆ ಕೆಲಸ ಮುಖ್ಯ, ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸಕ್ಕೆಲ್ಲ ಎಲ್ಲ.
ಹಾಂ, ಓಕೆ ಓಕೆ, ಸರಿ ಸರಿ. ಈಗ ಇಲೆಕ್ಷನ್ನು ಬಂತು, ಇಲೆಕ್ಷನ್ ಕಾವು ಜಾಸ್ತಿ ಆಗ್ತಾಯಿದೆ, ಹೊರಗೆ ಕರಾವಳಿಯ ಬಿಸಿ ಜಾಸ್ತಿ ಆಗ್ತಾಯಿದೆ, ಬೆವರು ಜಾಸ್ತಿ ಆಗ್ತಾ ಇದೆ. ಅದೇ ಥರ ಇಲೆಕ್ಷನ್ ಬಿಸಿ ತುಂಬ ಜಾಸ್ತಿ ಆಗ್ತಿದೆ.
ಹೌದು ಹೌದು, ಸರಿ ಸರಿ ಸರಿ, ಹೌದು
ಈಗ ಲೋಕಸಭೆ ಚುನಾವಣೆ ಬಂತು.
ಹೌದು.
ಈ ಚುನಾವಣೆಯಲ್ಲಿ ನೀವು ಯಾವ ಪಕ್ಷ ಗೆಲ್ಲಬೇಕಂತ ಅದು ಆಶಿಸ್ತೀರಿ? ನಿಮ್ಮ ಅನಿಸಿಕೆ ಏನು? ಕಾಂಗ್ರೆಸ್ ಗೆಲ್ಲಬೇಕಾ, ಬಿ ಜೆ ಪಿ ಗೆಲ್ಲಬೇಕಾ?
ನಾನೇ ನಮ್ಮ ದೇಶ ಗಟ್ಟಿಯಾಗಬೇಕಾದ್ರೆ ನಮಗೆ ಮೋದಿ ಬೇಕು. ಅದಕ್ಕಾಗಿ ನಮಗೆ ಬಿಜೆಪಿಯನ್ನೇ ಗೆಲ್ಲಿಸಬೇಕಾಗಿದೆ, ಗೆಲ್ಲಿಸಬೇಕಾಗಿದೆ.
ಬಿ ಜೆ ಪಿಯನ್ನು ಗೆಲ್ಲಿಸ್ಬೇಕಾಗ್ತದೆ. ಓಕೆ, ಕಾಂಗ್ರೆಸ್ನವರು ಒಂದಿಷ್ಟು ಫ್ರೀ ಕೊಟ್ಟು, ಫ್ರೀಗಳನ್ನು ಕೊಟ್ಟು ಜನರ ಪ್ರೀತಿಯನ್ನು ಗಳಿಸಿದ್ದಾರೆ.
ಅದು ಫ್ರೀ ಕೊಟ್ಟು ಪ್ರಯೋಜನ ಏನು? ಎಲ್ಲ ಆಲಸ್ಯ ಆಗಿದ್ದಾರೆ, ಎಲ್ಲ ಆಲಸ್ಯ ಆಗಿದೆ.
ಹಾಂ,
ಫ್ರೀ ಎಲ್ಲ ಕೊಟ್ಟರೆ ಮನುಷ್ಯನಿಗೆ ಮೇನ್ ಫ್ರೀ ಕೊಡಬೇಕು, ಎಜುಕೇಶನ್ ಮತ್ತೆ ಮೆಡಿಕಲ್ ಮದ್ದು.
ಹ್ಞೂ
ಇದೆಲ್ಲ ಬಸ್ ಫ್ರೀ, ಅದು ಫ್ರೀ, ಇದು ಫ್ರೀ ಅಂದ್ರೆ ಅವರೇನು ಕೆಲಸ ಮಾಡಿದ್ರೆ ಮನೆಯಲ್ಲಿ ಕುಡಿದು ಮಲಗ್ತಾರೆ. ಅಂಥದ್ದೆಲ್ಲ ಆಗಬಾರ್ದು.
ಹ್ಞೂ
ಫ್ರೀ ಯಾಕೆ? ಮೇಯ್ನ್ ನಮಗೆ ಎಜುಕೇಶನ್ ಫ್ರೀ ಆಗಬೇಕು. ಎರಡನೇದಾಗಿ ಸೀನಿಯರ್ ಸಿಟಿಸನ್ಗೆ ಎಲ್ಲ ಮೆಡಿಕಲ್ ಫೆಸಿಲಿಟಿ ಎಲ್ಲ ಫ್ರೀ ಆಗಬೇಕು.
ಹ್ಞೂ
ಅದು ಫ್ರೀ ಕೊಟ್ಟರೆ ಮಾತ್ರ ಅದಕ್ಕೊಂದು ಇದು ಮಹತ್ವ ಉಂಟು.
ಹ್ಞೂ ಹಾಂ, ಈಗ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಸಿಗುತ್ತೆ.
ಹೌದು.
ಈಗ ಫ್ಯಾಕ್ಟ್ರಿಯಲ್ಲಿ ಕೆಲವರೆಲ್ಲ ಹೇಳಿದ್ರೆ ಎರಡು ಸಾವಿರ ರೂಪಾಯಿ ಬರುತ್ತೆ ನಮಗೆ, ಅದರಿಂದ ನಮ್ಗೆ ಅನುಕೂಲ ಆಗ್ತಾ ಇದೆ, ಅನುಕೂಲ ಆಯಿತು ಅಂತ ಇದ್ದಾರೆ. ಈ ಬಗ್ಗೆ ನೀವೇನು ಹೇಳ್ತೀರಿ?
ಅವ್ರು ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ಯಾರ ಹಣ ಕೊಡ್ತಾರೆ ಸರ್ ಅವರು? ನಮ್ಮ ಟ್ಯಾಕ್ಸೇ ಕೊಡೋದಿಲ್ಲ. ಯಾರ ಮಿನಿಸ್ಟ್ರ್ ಅವರ ಎಮ್ ಎಲ್ ಎ ಅವರ ಅವರ ಕಿಸನ್ನೇ ಕೊಡ್ತಾರಾ? ಇಲ್ಲಲ್ಲ, ನಮ್ಮ ಟ್ಯಾಕ್ಸೇ ಕೊಡ.
ಹ್ಞೂ
ಅದನ್ನು ಯಾಕೆ ಒಳ್ಳೆಯ ಕೆಲಸಕ್ಕೆ ಉಪಯೋಗ ಮಾಡಬಾರ್ದು? ಒಳ್ಳೆ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್, ಒಳ್ಳೆ ಒಳ್ಳೆ ಕಂಪನಿ ಇನ್ನು ಇದು ಮಾಡಲಿಕ್ಕೆ, ಉದ್ಯೋಗ ಅವಕಾಶ ಅದು ಮಾಡಲಿಕ್ಕೆ ಅದಕ್ಕೆ ಯಾಕೆ ಮಾಡಬಾರ್ದು?
ಹ್ಞೂ
ಇದು ಕೊಟ್ಟರೆ ಅದಕ್ಕೊಂದು ಅರ್ಥನೇ ಇಲ್ಲ ನನ್ನ ಲೆಕ್ಕದಲ್ಲಿ. ನೀವು ಅದನ್ನು ನೀವು ಒಳ್ಳೆ ಒಳ್ಳೆ ಡೆವಲಪ್ಮೆಂಟಿಗೆ ಉಪಯೋಗ ಮಾಡಿ, ಆಗ ಮಾತ್ರ ನಮ್ಮ ರಾಜ್ಯ ಒಳ್ಳೇದಾಗ್ಲಿಕ್ಕೆ ಚಾನ್ಸ್ ಉಂಟು.
ಹ್ಞೂ ಓಕೆ, ಈಗ ನಮ್ಮ ಕ್ಷೇತ್ರದಲ್ಲಿ udupi ಮತ್ತು ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಸಮರ್ಥ ಅಭ್ಯರ್ಥಿಗಳಂತ ಹೇಳ್ಬೋದು.
ಹೌದು. ಹ್ಮ್ ಹಾ ಹ್ಮ್ ಹ್ಮ್
ಜಯಪ್ರಕಾಶ್ ಹೆಗಡೆ ಅವರು ಕಾಂಗ್ರೆಸ್ ಪರವಾಗಿದ್ದಾರೆ, ಕೋಟ ಶ್ರೀನಿವಾಸ ಪೂಜಾರಿ ಅವರು ಬಿಜೆಪಿ ಪರವಾಗಿದ್ದಾರೆ.
ಹೌದು.
ಇವರಿಬ್ಬರಲ್ಲಿ ನಿಮ್ಮ ಪ್ರಕಾರ ಯಾರು ಸಮರ್ಥರು?
ನಮ್ಮ ಲೆಕ್ಕದಲ್ಲಿ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಸಮರ್ಥರು.
ಹ್ಞೂ
ಯಾಕೆಂದ್ರೆ ಅವರಿಗೆ ಮೊದಲಿಂದ ಅವರು ಬಿಜೆಪಿಯಲ್ಲಿ ಇದ್ದಾರೆ, ತುಂಬಾ ಅವರಿಗೆ ಎಕ್ಸ್ಪೀರಿಯನ್ಸ್ ಉಂಟು. ಒಪೋಸಿಷನ್ ಪಾರ್ಟಿ ಮೆಂಬರ್ ಆಗಿದ್ರು, ಪಂಚಾಯತಿನಿಂದ ಅವರ ಮೇಲೆ ಬಂದವರು, from the grass root level ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಿಷ್ಠಾವಂತರು, ಒಂದು ಮೈಯಲ್ಲಿ ಒಂದು ಕಪ್ಪು ಮಚ್ಚೆ ಇಲ್ಲ ಅವರಿಗೆ, ಅಷ್ಟು ಒಳ್ಳೆಯವರು, ಸಿಂಪಲ್ ಜನ, ಏಬಲ್ ಜನ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಶ್ರೀನಿವಾಸ್ ಪೂಜಾರಿಯೇ ಬರಬೇಕು, ಅವರಿಗೆ ಸಪೋರ್ಟ್ ಮಾಡೋದು ನಾವು.
ಹಾಗೆ ಬಿಜೆಪಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.